ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಗೆಹರಿಸ್ತಾನ ಅಂತೇಳಿ ಬಂದಾರಣ್ಣ, ಬಗೆಹರಿಸ್ತಾನ ಅಂತೇಳಿ. ಈಗ ಹಿರಿಯರ್ದಾರ ಅಂತೇಳಿ ನಾವು ಸರ್ದು ಬಿಟ್ಟು ಅಣ್ಣ, ಹಿರಿಯರ್ ಸರ್ದು ಬಿಟ್ಟು ಅಣ್ಣ. ಸರಿ ಹೋಗಕ ಒಂದು ಹುಡುಗರು ಅವ್ರು ಮೂರು ಮಂದಿ ಹಿರಿಯರು ಹೋಗಿದಾರು. ಹಿರಿಯರು ಹೋಗಕ ಏನೋ ಒಂದು ಮಾತು ಅಂದಿರ್ಬೇಕು, ಏನೋ ಹೋಗಕ ಪಟ್ನ ಚಾಕು ತೊಂದು ಹಾಕಿ ಬಿಟ್ಟಾರಣ್ಣ.
ಯಾಕುನ ಸುಮ್ಮನೆ
ಅಣ್ಣ ಇಲ್ಲಿ ಚಾಕು ಹಾಕಿದಾರಣ್ಣ.
ಏನ ಗಪ್ ಕುಂತಾರ
ಜಗಳ ಅಂದ್ರೆ ನಿನ್ನೆ ಬರ್ತಡೇಗೆ ಹೋಗಿದ್ವಿ ಅಣ್ಣ. ನಿನ್ನೆ ಯಾವ ಒಂದು ಕೂಗ್ ಹೊಡ್ದ, ಇವ್ನ ತೊಂದು ಬಿಡ್ಯಾಕ ಚಾಲು ಮಾಡ್ರಣ್ಣ. ಇವ್ ಹೋಗಿ ಕೇಳಿದಾನು, ಕೇಳೋಕ ಬಂದ್ ಕಾಸು ಅವ ಬೇಸೊಂದ್ ಕಾಸು ಮನಿಗೆ ಬಂದಾನಣ್ಣ. ನಿನ್ನಿದ್ದು ಅಣ್ಣ ನಾವೆಲ್ಲ ಹಾಂ ಬರ್ತಡೇಗಿದ್ದು ಅಣ್ಣ ಎಲ್ಲಾರು. ಅಂದ್ರೆ ನಾವೆಲ್ಲ ಬರ್ತಡೇ ಮಾಡತ್ತಿದ್ದಣ್ಣ. ನಮ್ಮ ದೋಸ್ತಂದಣ್ಣ ಹೋಗಿದ್ದು ಅಣ್ಣ. ಹೋಗಕ್ಕೆ ಎಲ್ಲಾರು ಬರ್ತಡೇ ಎಲ್ಲ ಮಾಡಿದ್ವು. ಇವ್ರಿಬ್ರು ಹೋರಣ್ಣ. ಇಬ್ರು ಹೋಗಕ ಅವ ಯಾರೋ ಹುಡುಗ ಒಬ್ಬ ಕೂಗ್ ಹೊಡ್ದಣ್ಣ. ಕೂಗ್ ಹೊಡಕ ಇವ ಕೂಗ್ ಹೊಡ್ದಾನ ಅಂತೇಳಿ ಇವನು ಬಿಡ್ಯಾಕ ಚಾಲು ಮಾಡ್ರಣ್ಣ. ಇವ್ನ್ ಅಂದ್ರೆ ಕೋಕ್ ಹೊಡ್ದಾರ್ರಿ ಅವ್ರು.
ಅವಾಜನ
ಹಂಗ ಸುಮ್ಮನೆ ಅಣ್ಣ, ಸುಮ್ಮನೆ ಸುಮ್ಮನೆ ಹೊಡಿ ಕೂಗ್ ಹೊಡಿಬೇಕಣ್ಣ.
ಸುಮ್ಮನ
ಎದಕ್ಕೆ ಬಡ್ದ್ರಿ ಅಂತ ಬೆಳಿಗ್ಗೆ ಹೋಗಿ ಕೇಳಾಕ ಹೋಗಿದಾನಣ್ಣ. ಕೇಳಿ ಮನಿಗೆ ಬಂದಾನು. ಮನಿಗೆ ಬರೋಕ ಏ ಏನೋ ಅವ್ನು ಬಂಟಾಣಿಕೆ ಭಾಳ ಆಗೈತಿ ಹಂಗೆ ಅಂತ ಅಂತೇಳಿ ಮನಿಗೆ ಬಂದು ಸಾಲ್ವ್ ಮಾಡ್ಕೊ, ಇಲ್ಲಿ ಪ್ಲಾಟ್ ಬಂದು ಸಾಲ್ವ್ ಮಾಡಿದ್ನು ಹಂಗೆ ಅಂತಂದಾನಣ್ಣ. ಎಲ್ಲ ಸಾಲ್ವ್ ಮಾಡ್ಬೇಕ ಇವ್ರು ದೊಡ್ಡಾರು ಹಿರಿಯರು ಒಂದು ಮೂರು ಮಂದಿ ಇದ್ರಣ್ಣ. ಹಿರಿಯರು ಹೋಗಕ ಹಿರಿಯರ ಬಗ್ಗೆ ಹರಿಸ್ತಾರ ಬಿಡು ಅಂತೇನು ಹೋಗಕ ಹಿರಿಯರು ಇಲ್ಲ, ಹಿರಿಯರ ಮಾತು ಕೇಳಿಲ್ಲ, ಯಾರು ಮಾತು ಕೇಳಿ ಚಾಕು ನಾಕಕ್ಕೆ ನಿಂತಾನಣ್ಣ. ಎಲ್ಲಾರು ಮುಂದೆ ಅಣ್ಣ.
ಎಲ್ಲಾರ ಮುಂದಾನ ಚಾಕು ಚಾಕು ಐತನ.
ಚಾಕು ಅಣ್ಣ ಮೂರು ಮಂದಿ ಅದಾರಣ್ಣ. ಅವ್ರ ಮೂರು ಮಂದಿ ಮೂರು ಮಂದಿ ಚಾಕು ಹಾಕಿ ನಿಂತಾರಣ್ಣ. ಮೂರು ಮಂದಿ ಅಂದ್ರೆ ಇವ್ರ ಒಬ್ಬನ ಕಡೆ ಚಾಕು ಐತಣ್ಣ, ಒಬ್ರು ಹಿಡ್ದಾರಣ್ಣ.
ಮೂರ್
ಈಗ ಅವ್ರು ಎಟ್ ಇಬ್ರು
ಇಬ್ರು ಹಿಡ್ದದನ, ಒಬ್ರು ಚಾಕು ಹಾಕೋದು.
ಮಾಡಿ ಅವ್ರು ಯಾರು ಹಾಕಿಲ್ಲ ಅಣ್ಣ. ನಿನ್ನೆ ಮುಗ್ದೈತಣ್ಣ ಅದೆಲ್ಲ. ನಿನ್ನೆ ಮುಗ್ರೆ ಫೋನ್ ಹಚ್ಚಿ ಬೇಯುದ ಮಾಡೋದ ಎಲ್ಲ ಮಾಡಿದಾರಣ್ಣ ಅವ್ರು. ಹಿರಿಯರಿದ್ರ ಒಂದ್ ಇಬ್ರು ಇದ್ರಣ್ಣ. ಅವರೆಲ್ಲ ಬಿಡ್ಸಾದ್ರಣ್ಣ. ಬಿಡಿಸ್ರ ಅವ್ರ ಮಾತು ಅವ್ನ ಕೈ ಬೀಸಿ ಒಗಿದ ಮಾಡೋದ ಎಲ್ಲ ಮಾಡಿದಾರಣ್ಣ. ಒಟ್ಟ ಅವ್ನ ಏನು ಅವ್ರ ತಮ್ಮಾಗ ಹತ್ತದಣ್ಣ, ಇವ್ರ ತಮ್ಮಾಗ ಹತ್ತದಣ್ಣ, ಅವ್ರ ತಮ್ಮಾಗ ಹತ್ತದ ಅವ್ರ ಅಣ್ಣಾಗ ಐತಿ ಬಿಡ್ತೇನ ಅದು.